Welcome to Karthik Nayak T M YouTube channel. Good morning everyone. ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳಿ ನನ್ನ ಫೋನ್ ನೋಡಿದೆ. ಈ ಫೋನ್ ನೋಡಿದಾಗ ಗೊತ್ತಾಯಿತು ಟೈಮು ಒಂಬತ್ತು ಮೂವತ್ತೊಂದಾಗಿದೆ. ಸರಿ, ಒಂಬತ್ತು ಮೂವತ್ತೊಂದಾಗಿದೆ ಅಂತ ದಿನ ಎದ್ದೇಳೋ ಥರ ಎದ್ದು ಈಚೆ ಬಂದು ಮರಕ್ಕೆ ನಮಸ್ಕಾರ ಮಾಡಿದೆ. ಮರಕ್ಕೆ ನಮಸ್ಕಾರ ಮಾಡಿ ಈಚೆ ಬಂದ ತಕ್ಷಣ ಹೊಳೆ ಹತ್ರ ಮೊಸಳೆ ಬಂದಿದೆ ಅಂತ ಹೇಳಿದ್ರು. ಸರಿ, ಫಸ್ಟು ನಮ್ಮ ವೀವರ್ಸ್ಗೆಲ್ಲ ಮೊಸಳೆ ತೋರಿಸುವ ಅಂತ ಈಚೆ ಹೋಗುವ ಅಂತ ರೆಡಿಯಾಗಿ ಈಚೆ ಬಂದೆ. ಆದರೂ ಬ್ರಷ್ಷು ಫೇಸ್ ವಾಶ್ ಏನೂ ಮಾಡದೆ ಫಸ್ಟು ಮೊಸಳೆ ನೋಡಬೇಕು, ತಲಕಾಡಿಗೆ ಮೊಸಳೆ ಬಂದಿದೆ ಅಂದ ತಕ್ಷಣ ನನಗೂ ಆಶ್ಚರ್ಯ ಆಯಿತು. ಯಾಕಂದ್ರೆ ನಮಗೆ ಗೊತ್ತಾದ ತಲಕಾಡಲ್ಲಿ ಮೊಸಳೆ ಅಂತೂ ಬಂದಿಲ್ಲ, ಹೊಳೆ ಹತ್ರ ಮೊಸಳೆ ಬಂದಿದೆ ಅಂತ ಮೊಸಳೆ ನೋಡೋಕ್ಕೆ ಜನ ನನಗಿಂತ ಮುಂಚೆ ಹೋಗಿರ್ತಾರೆ ಅಂದ್ಕೊಂಡೆ. ಆದರೂ ಅಲ್ಲಿಗೆ ಹೋಗೋವರೆಗೂ ನನಗೇನು ಅಂತ ಗೊತ್ತಾಗಿರಲಿಲ್ಲ. ಮೊಸಳೆ ಬಂದಿದೆ ಅನ್ನೋ ಇದರಲ್ಲೇ ಇದ್ದೆ. ಮೊಸಳೆ ಮೊನ್ನೆ ಕಾಲುವೆ ಹತ್ರ ಇತ್ತು ಅಂತ ಯಾರೋ ಫೇಸ್ಬುಕ್ಕಲ್ಲಿ ಹಾಕಿದ್ರು. ಸರಿ, ಕಾಲುವೆಯಿಂದ ಹೊಳೆ ಹತ್ರ ಬಂದಿದೆ ಅನ್ನೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ, ಬಂದಿರ್ಬೋದು ಅಂತ ಅಂದ್ಕೊಂಡೆ. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಮೊಸಳೆ ಬಂದಿದ್ರು ಈ ರಭಸವಾಗಿ ಹರಿಯೋ ನೀರಲ್ಲಿ ಇಲ್ಲಿರಲ್ಲ. ಯಾರೋ ನನಗೆ ಫೇಕ್ ನ್ಯೂಸ್ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಮುಖ ತೊಳಿಸ್ದೆ ಹೊಳೆ ಹತ್ರ ಹೊಳೆ ನೋಡೋಕೆ ಕಳ್ಸವ್ರೆ ಅಂತ ಗೊತ್ತಾಯಿತು. ಸರಿ ಅಂತ ಮನೆಗೆ ಬಂದೆ. ರೆಡಿಯಾಗಿ ಸಿಗ್ತೀನಿ, ಹಂಗೆ ರೀ, ಜಸ್ಟ್ ವೈಟ್. ರೆಡಿಯಾಗಿ ಬಂದೆ. ಇವತ್ತು ಹೊಸ ಥರ ಬ್ಲಾಗ್ ಮಾಡ್ತೀನಿ, ವಿಡಿಯೋನ ಹಂಗೆ ನೋಡಿ. Welcome to Karthik Nayak T M YouTube channel. ಇವತ್ತೇನು ಬ್ಲಾಗ್ ಈ ಥರ ಮಾಡ್ತಾ ಇದ್ದಾನೆ ಅನ್ಕೋಬೇಡಿ. ಇವತ್ತು ನಾನು ಅರ್ಧ ಬ್ಲಾಗ್ ಮಾಡಿದ್ದೀನಿ. ಎಷ್ಟೊತ್ತವರೆಗೂ ಅಂದರೆ ಒನ್ ಓ ಕ್ಲಾಕ್ವರೆಗೇನೋ ಅಷ್ಟೇ ಬ್ಲಾಗ್ ಮಾಡಿರೋದು ಹೊಳೆ ಹತ್ರ ಹೋಗಿ. ಯಾಕಂದರೆ ಇವತ್ತು ಇನ್ನರ್ಧ ಬ್ಲಾಗಲ್ಲಿ ನಾನು ಪ್ರತಿ ಮಂಗಳವಾರ ನಿಮ್ಮ ಮುಂದೆ ಒಬ್ಬರು ಸ್ಟೋರಿ ತಂದಿರ್ತೀನಿ. ಇದು ನನ್ನ ಚಾನಲಿಂದ ಕೊಡ್ತಾ ಇರೋ ಡೆಡಿಕೇಶನ್ ಅಂತ ಅನ್ಕೋತೀರ, ಅದು ನಿಮ್ಮ ಚಾಯ್ಸು. ನನ್ನ ಚಾನಲ್ ಓಪನ್ ಮಾಡಿದಾಗಿಂದ ಒಳ್ಳೆ ವ್ಯೂಸ್ ಆಗ್ತಿದೆ, ಬಟ್ ಫಾಲೋವರ್ಸ್ ಯಾರೂ ಅಷ್ಟು ಫಾಲೋ ಮಾಡ್ತಿಲ್ಲ. ಬರೀ ವ್ಯೂಸ್ ನೋಡ್ತಾ ಇದ್ದೀರಾ, ಬಟ್ ಸಪೋರ್ಟ್ ಮಾಡಿ. ಇದೇ ಥರ ನಾನು ಫಾಲೋ ಮಾಡಿ ಅಂತ ಕೇಳ್ಕೊಳಕ್ಕೆ ಇನ್ನೂ ಬೆಳಿಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು. ಆದರೆ ಇವತ್ತು ಪ್ರತಿ ಮಂಗಳವಾರ ನಾನು ಇನ್ಮೇಲಿಂದ ಕಂಟೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಯಾವ ಥರ ಕಂಟೆಂಟ್ ಅಂದರೆ, ಒಬ್ಬೊಬ್ಬ ವ್ಯಕ್ತಿ, ಮಹಾನ್ ವ್ಯಕ್ತಿಗಳು, ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಸಾಧನೆ ಮಾಡಿರ್ತಾರೆ ಅವ್ರ ಬಗ್ಗೆ ಕಂಟೆಂಟ್ ಕೊಡ್ತಾ ಹೋಗ್ತೀನಿ. ಈ ಮಂಗಳವಾರ ಯಾರ ಬಗ್ಗೆ ಕಂಟೆಂಟ್ ಕೊಡ್ತಾ ಇದ್ದೀನಿ ಅಂದರೆ, ಕೆಚ್ಚೆದೆಯ ಕನ್ನಡಿಗರಾದಂಥ ನಮ್ಮ ನೆಚ್ಚಿನ ವೀರ ಮದಕರಿ ನಾಯಕರ ಬಗ್ಗೆ ಈ ವಾರ ನಾನು ಕಂಟೆಂಟ್ ಕೊಡ್ತಾ ಇದ್ದೇನೆ. ಕಂಟೆಂಟ್ ಕೊಡಬೇಕಾದ್ರೆ ನಾನು ಈ ಥರ ಮಾತಾಡ್ಕೊಂಡು ಕಂಟೆಂಟ್ ಕೊಟ್ಟರೆ ಆಗಲ್ಲ, ಇಮೇಜ್ ಬರಬೇಕು. ಅಂದರೆ ಫೋಟೋಸ್ ಅವ್ರದ್ದು ಪಿಕ್ಚರ್ಸ್ ಈ ಥರ ತೋರಿಸಿದ್ರೆ ಮಾತ್ರನೇ ಕಂಟೆಂಟಿಗೆ ಸಾಧ್ಯ ಆಗೋದು, ಇಲ್ಲಾಂದರೆ ಕಂಟೆಂಟ್ ಮಾಡೋಕ್ಕಾಗಲ್ಲ. ಅದರಿಂದ ನಾನು ಫುಲ್ ಎಡಿಟ್ ಮಾಡಿ ಬೇರೆ ಯೂಟ್ಯೂಬಲ್ಲಿ ವೀಡಿಯೋಸ್ನೆಲ್ಲ ಸರ್ಚ್ ಮಾಡಿ ಅದರಲ್ಲಿ ಯಾವ್ಯಾವ ಪಿಕ್ಚರ್ಸ್ ಬೇಕು ನನ್ನ ಇಮ್ಯಾಜಿನಿಗೆ ತಕ್ಕಂಗೆ ನನ್ನ ಪಿಕ್ಚರ್ನ ಮಾತ್ರ ಎತ್ಕೊಂಡು ನಿಮಗೆ ಕಂಟೆಂಟ್ ಕೊಡ್ತಾಯಿದ್ದೀನಿ. ಇದೇ ವಾಯ್ಸಲ್ಲಿ ಕೊಡ್ತಾಯಿದ್ದೀನಿ ಅನ್ಕೋಬೇಡಿ, ಈ ವಾಯ್ಸಲ್ಲಿ ಕೊಟ್ಟರೆ ನಿಮಗೂ ಅರ್ಥ ಆಗಲ್ಲ ಅಂತ ನನಗೆ ಗೊತ್ತು. ಅದರಿಂದ ನಾನು ಬೇರೆ ವಾಯ್ಸ್ನ ಡಬ್ ಮಾಡಿಸಿ ಕೊಡ್ತಾಯಿದ್ದೀನಿ. ಪ್ಲೀಸ್ ವಾಚ್, ಈ ಮಹಾ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳಿ, ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ.
ಆ ಕೋಟೆಯಲ್ಲಿ ಇರ್ತಕ್ಕಂಥ ಪ್ರತಿ ಒಂದು ಕಲ್ಲು ಒಂದೊಂದು ಇತಿಹಾಸ ಹೇಳುತ್ತೆ. ಅಲ್ಲಿ ಇರ್ತಕ್ಕಂಥ ಪ್ರತಿ ಒಂದು ಕಲ್ಲು ಶತ್ರುಗಳ ರಕ್ತದ ರುಚಿ ನೋಡಿದೆ. ಆ ಕೋಟೆನ ಕಟ್ಟೋಕೆ ಸುರ್ಸಿರೋ ಬೆವರಿಗಿನ್ನ ಆ ಕೋಟೆನ ಆಳೋಕೆ ಹರ್ಸಿರೋ ರಕ್ತನೇ ಹೆಚ್ಚು. ಯಾಕಂದ್ರೆ ಶತ್ರುಗಳ ಜೊತೆ ಸದಾ ಹೊಡೆದಾಡ್ತಕ್ಕಂಥ ಆಯಕಟ್ಟಿನ ಪ್ರದೇಶದಲ್ಲಿ ಆ ಕೋಟೆ ಇರುತ್ತೆ. ಅದನ್ನ ಏಷ್ಯಾದ ಅಭೇದ್ಯ ಕೋಟೆ ಅಂತ ಕರಿತೀವಿ. ಆ ಕೋಟೆ ಸುತ್ತ ಪಿರಂಗಿಗಳನ್ನ ಇಟ್ಟು ತಿಂಗಳುಗಟ್ಟಲೆ ಮದ್ದು ಗುಂಡುಗಳನ್ನ ಸಿಡಿಸಿದ್ರು ಒಂದು ಕಲ್ಲನ್ನು ಸಹ, ಆ ಕೋಟೆಯ ಒಂದು ಕಲ್ಲನ್ನು ಸಹ ಅಲ್ಲಾಡ್ಸಕ್ಕೆ ಆಗಿರ್ತಕ್ಕಂಥ ಇತಿಹಾಸ ಹೊಂದಿರೋ ಉಕ್ಕಿನ ಕೋಟೆ ಅದು. ಆದ್ರೆ ನಾನಿವತ್ತು ಹೇಳ್ತಾ ಇರೋದು ಆ ಕೋಟೆಯನ್ನಾಳಿದ ಕೊನೆಯ ಅರಸರು ಆಗಿರ್ತಕ್ಕಂಥ ರಾಜ ವೀರ ಮದಕರಿ ನಾಯಕರ ಬಗ್ಗೆ. ಅವರು ಮೃತಪಟ್ಟು ಇನ್ನೂರ ನಲವತ್ತು ವರ್ಷ ಕಳೆದಿವೆ. ಇನ್ನೂರ ನಲವತ್ತು ವರ್ಷ ಕಳೆದ್ರು ಜನ ಅವರನ್ನ ದೇವರ ರೀತಿ ಪೂಜಿಸ್ತಾರೆ. ಅವರ ಹೆಸರು ಕೇಳಿದ್ರೆ ಎಷ್ಟೋ ಯುವಕರು ಮೀಸೆ ಮೇಲೆ ಕೈಯಾಡಿಸಿ ನಮ್ಮ ನಾಡದೊರೆ ರಾಜವೀರ ಮದಕರಿ ನಾಯಕರು ಅಂತ ಹೆಮ್ಮೆಯಿಂದ ಬೀಗ್ತಾರೆ. ಹಾಗಾದ್ರೆ ಅಂತ ಮಹಾನ್ ವ್ಯಕ್ತಿಯ ಆಡಳಿತ, ಯುದ್ಧ ನೀತಿ, ಶೌರ್ಯ, ಪರಾಕ್ರಮ, ಸಾಹಸಗಳು ಹೇಗಿತ್ತು? ಅಂತಹ ಧೀರನನ್ನು ಮಣಿಸೋಕೆ ಹೈದರ್ ಅಲಿಯ ಕುತಂತ್ರ ಹೇಗಿತ್ತು? ಇದನ್ನೆಲ್ಲ ತಿಳ್ಕೊಂಡ್ ಬರೋದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಚಿತ್ರದುರ್ಗದ ಕಲ್ಲಿನ ಕೋಟೆನ ಬೇರೆ ಬೇರೆ ಹೆಸರುಗಳಿಂದ ಮೌರ್ಯರು, ಶಾತವಾಹನರು, ಕದಂಬರು ಮತ್ತು ನಳಂಬರು ಆಳ್ವಿಕೆ ಮಾಡಿರೋ ದಾಖಲೆಗಳಿವೆ. ಆದ್ರೆ ಹೊಯ್ಸಳ ಹಾಗೂ ವಿಜಯನಗರ ಸಾಮ್ರಾಜ್ಯದ ಸಾಮಂತರು ಆಗಿ ಆಳ್ವಿಕೆ ಶುರು ಮಾಡಿದ ವಾಲ್ಮೀಕಿ ಗೋತ್ರದ ಕಾಮಗೇತಿ ನಾಯಕ ಮನೆತನದ ಅರಸರು ಕೋಟೆನ ಬುರುಜು ಬತೇರಿಗಳಿಂದ ಭದ್ರಪಡಿಸ್ತಾರೆ ಮತ್ತು ಶತ್ರುಗಳ ದಾಳಿನ ತಡೆಯೋಕೆ ಏಳು ಸುತ್ತಿನ ಕೋಟೆನ ನಿರ್ಮಾಣ ಮಾಡ್ಕೊಳ್ತಾರೆ. ಇವರ ಕಾಲದಲ್ಲಿ ಚಿತ್ರದುರ್ಗ ಸಂಸ್ಥಾನದಲ್ಲೇ ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಕೆರೆಗಳನ್ನ ನಿರ್ಮಾಣ ಮಾಡ್ತಾರೆ. ಹೀಗೆ ಹೇಳ್ತಾ ಹೋದ್ರೆ ಸಾವಿರದ ಮುನ್ನೂರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೂ ಸುದೀರ್ಘ ಐನೂರು ವರ್ಷಗಳು ಆಳ್ವಿಕೆ ಮಾಡಿದ್ದಾರೆ. ಆದ್ರೆ ಸಾವಿರದ ಐನೂರ ಹನ್ನೆರಡರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೆ ಆಳ್ವಿಕೆ ಮಾಡಿದ ಕಾಮಗೇತಿ ನಾಯಕ ಮನೆತನದ ಅರಸರ ರೋಚಕ ಇತಿಹಾಸ ನಮ್ಗೆ ಸಿಗುತ್ತೆ.
ಸಾವಿರದ ಐನೂರ ಹನ್ನೆರಡರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೂ ಆಳ್ವಿಕೆ ಮಾಡಿದ ಕಾಮಗೇತಿ ನಾಯಕ ವಂಶದ ಅರಸರು ಅಂದ್ರೆ ಚಿತ್ರನಾಯಕ, ಮೊಮ್ಮಗ ಮತ್ತಿ ತಿಮ್ಮಣ್ಣ ನಾಯಕ, ಓಬಣ್ಣ ನಾಯಕ, ಕಸ್ತೂರಿ ರಂಗಪ್ಪ ನಾಯಕ, ಗಡ್ಡದ ಮದಕರಿ ನಾಯಕ, ಓಬಣ್ಣ ನಾಯಕ, ಚಿಕ್ಕ ಓಬಣ್ಣ ನಾಯಕ, ಚಿಕ್ಕಣ್ಣ ನಾಯಕ, ಮದಕರಿ ನಾಯಕ, ದೊಣ್ಣೆ ರಂಗಪ್ಪ ನಾಯಕ ಮತ್ತು ಚಿಕ್ಕಣ್ಣ ನಾಯಕನ ಮೊಮ್ಮಗ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಹಿರಿಯ ಮದಕರಿ ನಾಯಕ, ಕಸ್ತೂರಿ ರಂಗಪ್ಪ ನಾಯಕ, ರಾಜವೀರ ಮದಕರಿ ನಾಯಕ. ಹೀಗೆ ಇವರು ಆಳ್ವಿಕೆ ಮಾಡಿದ್ದೆಲ್ಲವೂ ರಣರೋಚಕ ಇತಿಹಾಸ. ಆದ್ರೆ ನಾನಿವತ್ತು ಹೇಳ್ತಾ ಇರೋದು ಕೊನೆಯ ಅರಸ ರಾಜವೀರ ಮದಕರಿ ನಾಯಕರ ಬಗ್ಗೆ. ಇವರು ಈಗಿನ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಜಾನಕಲ್ ದುರ್ಗದಲ್ಲಿ ಭರಮಪ್ಪ ನಾಯಕನ ಪುತ್ರನಾಗಿ ಅಕ್ಟೋಬರ್ ಹದಿಮೂರು ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಜನಿಸ್ತಾರೆ. ಅವರಿನ್ನು ಹನ್ನೆರಡು ವರ್ಷದ ಪುಟ್ಟ ಹುಡುಗನಿದ್ದಾಗ್ಲೇ ರಾಜಮಾತೆ ಓಬವ್ವನಾಗತಿ ಅವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಚಿತ್ರದುರ್ಗ ಸಂಸ್ಥಾನಕ್ಕೆ ಹನ್ನೆರಡು ವರ್ಷದ ಪುಟ್ಟ ಹುಡುಗ ರಾಜನಾಗಿದ್ದಾನೆ ಮತ್ತು ರಾಜ್ಯ ಒಂದು ಹೆಣ್ಣಿನ ಕೈಯಲ್ಲಿದೆ ಅಂತ ಸುತ್ತಮುತ್ತ ಶತ್ರುಗಳು ಹೆಚ್ಚಾಗ್ತಾರೆ. ಆದ್ರೆ ಹನ್ನೆರಡು ವರ್ಷದ ಹುಡುಗನನ್ನ ಶತ್ರುಗಳಿಂದ ರಾಜಮಾತೆ ಓಬವ್ವನಾಗತಿ ಮತ್ತು ದುರ್ಗದ ಸೈನ್ಯ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಂಡು ಬರ್ತಾರೆ. ಆದ್ರೆ ಆದ್ರೆ ಮುಂದೆ ಅದೇ ಹನ್ನೆರಡು ವರ್ಷದ ಪುಟ್ಟ ಹುಡುಗ ಹೇಗೆ ಬಲಿಷ್ಠವಾಗಿ ಬೆಳೆದು ಬರ್ತಾನೆ ಅಂದ್ರೆ ತನ್ನ ಜೀವನದುದ್ದಕ್ಕೂ ಮೈಸೂರಿನ ಹೈದರ್ ಮತ್ತು ಟಿಪ್ಪುವಿಗೆ ಸದಾ ಸಿಂಹ ಸ್ವಪ್ನವಾಗಿ ಕಾಡ್ತಾರೆ. ದುರ್ಗದ ಮದಕರಿಯ ಸೈನ್ಯ ಬರ್ತಿದೆ ಅಂದ್ರೆ ಶತ್ರುಗಳಿಗೆ ಸೋಲು ಬರೆದಿಟ್ಟ ಶಾಸನವಾಗಿದ್ದಿತ್ತು. ಸ್ನೇಹಿತರೆ, ಮದಕರಿ ನಾಯಕರು ಯಾವತ್ತು ರಣರಂಗದಿಂದ ಬೆನ್ನು ತೋರಿಸಿ ಓಡಿಯೋದವರಲ್ಲ ಮತ್ತು ಶತ್ರುಗಳ ಕೈಯಿಂದ ಪ್ರಾಣಭಿಕ್ಷೆ ಬೇಡಿದ್ದು ಅವರ ಇತಿಹಾಸದಲ್ಲೇ ಇಲ್ಲ. ರಣರಂಗದಿಂದ ಓಡಿ ಹೋಗಿದ್ದು ಮತ್ತು ಶತ್ರುಗಳ ಕೈಲಿ ಪ್ರಾಣ ಭಿಕ್ಷೆ ಬೇಡಿದ್ದು ದುರ್ಗದ ಇತಿಹಾಸದಲ್ಲೇ ಇಲ್ಲ. ಅದು ಬೇರೆ ವಿಷಯ ಬಿಡಿ. ಸ್ನೇಹಿತರೆ, ಚಿತ್ರದುರ್ಗ ಸಂಸ್ಥಾನದಲ್ಲಿ ಶತ್ರುಗಳ ಎದೆ ನಡುಗಿಸೋ ಒಂದು ಹಣತಿ ಅನ್ನೋ ಸಂಪ್ರದಾಯ ಇತ್ತು. ಅದನ್ನ ನೀವು ತಿಳ್ಕೊಳ್ಳೇಬೇಕು. ಹಣತಿ ಅಂದ್ರೆ ಯುದ್ಧಗಳಲ್ಲಿ ಶತ್ರು ಸೈನ್ಯದ ರಾಜ ಅಥವಾ ದುರ್ಗದ ಶತ್ರುಗಳು ದುರ್ಗದ ಸೈನಿಕರ ಕೈಗೆ ಏನಾದ್ರೂ ಸಿಕ್ಕರೆ ಅವರ ತಲೆಯನ್ನು ಕಡಿದು ಆ ರುಂಡವನ್ನು ದುರ್ಗಕ್ಕೆ ತಗೊಂಡ್ ಬಂದು ಅದರ ಮೇಲೆ ದೀಪ ಹಚ್ಚಿ ಇಡೀ ದುರ್ಗದ ಜನ ನೋಡ್ಬೇಕಾಗಿತ್ತು. ಅಂತಹ ಒಂದು ಆಚರಣೆಯಾಗಿತ್ತು. ಆ ಆಚರಣೆ ಬಗ್ಗೆ ಕೇಳಿದ ಹೈದರ್ ಮತ್ತು ಟಿಪ್ಪು ಯಾ ಅಲ್ಲಾ ಅಂತ ದಿಗ್ಭ್ರಾಂತರಾಗಿ ನಿಂತ ದಿನಗಳಿವೆ. ನಾವೇನು ಇವತ್ತು ಮರಾಠರು ಮತ್ತು ಮೈಸೂರಿನ ಹೈದರ್ ಮತ್ತು ಟಿಪ್ಪುವಿನ ಬಗ್ಗೆ ಮಾತಾಡ್ತೀವಿ. ಅವರೆಲ್ಲ ಒಂದು ಕಾಲದಲ್ಲಿ ದುರ್ಗದ ರಾಜವೀರ ಮದಕರಿ ನಾಯಕರ ಸ್ನೇಹ ಬಯಸಿ ಬೇಡಿ ಬಂದದ್ದಿದೆ. ಅವರ ಸಹಾಯ ತಗೊಂಡು ಯುದ್ಧಗಳನ್ನು ಗೆದ್ದದ್ದು ನಾವು ಮರೆಯೋ ಹಾಗಿಲ್ಲ. ಹೀಗೆ ಚಿತ್ರದುರ್ಗ ಸಂಸ್ಥಾನದ ಕೊನೆಯ ರಾಜ ರಾಜವೀರ ಮದಕರಿ ನಾಯಕರು ಆಳ್ವಿಕೆ ಮಾಡಿದ್ದೇ ಒಂದು ದಕ್ಷಿಣದಲ್ಲಿ ರಣರೋಚಕ ಇತಿಹಾಸ. ಸ್ನೇಹಿತರೆ, ಮದಕರಿ ನಾಯಕರು ಇಷ್ಟು ಬಲಿಷ್ಠವಾಗಿ ಬೆಳೆದು ಬಂದ ಹಾದಿ ಮತ್ತು ಅಂತ್ಯವನ್ನೊಮ್ಮೆ ನೋಡ್ಕೊಂಡ್ ಬರೋಣ ಬನ್ನಿ.
ಹನ್ನೆರಡು ವರ್ಷದ ಪುಟ್ಟ ಹುಡುಗನಿಗೆ ರಾಜಮಾತೆ ಓಬವ್ವನಾಗತಿ ಪಟ್ಟ ಕಟ್ಟಿದ ಮೇಲೆ ಸೈನ್ಯದ ಮತ್ತಿತರ ಉಸ್ತುವಾರಿಗಳನ್ನ ನೋಡ್ಕೊಳ್ಳೋದಕ್ಕೆ ದೊಡ್ಡ ಮದಕರಿ ನಾಯಕರಿಗೆ ನಿಂತ ಪಟ್ಟ ಅಂತ ಹೇಳಿ ಕರ್ತಾರೆ. ಇವರಿಬ್ಬರನ್ನು ಇಟ್ಕೊಂಡು ಓಬವ್ವನಾಗತಿ ರಾಜ್ಯನ ನಿರ್ಭೀತಿಯಿಂದ ಸುಭಿಕ್ಷವಾಗಿ ಆಳ್ವಿಕೆ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ರಾಜಕುಮಾರ ಇನ್ನು ಚಿಕ್ಕವನಿದ್ದಾನೆ ಮತ್ತು ಒಂದು ಹೆಣ್ಣಿನ ಕೈಯಲ್ಲಿ ರಾಜ್ಯ ಇದೆ ಅಂತೇಳಿ ಅಕ್ಕಪಕ್ಕದ ಪಾಳೆಗಾರರಿಗೆ ಚಿತ್ರದುರ್ಗದ ಮೇಲೆ ಕಣ್ಣು ಬೀಳುತ್ತೆ. ಇದೇ ಸಂದರ್ಭದಲ್ಲಿ ರಾಯದುರ್ಗದ ಪಾಳೆಗಾರ ತನ್ನ ಸೈನ್ಯನ ಚಿತ್ರದುರ್ಗಕ್ಕೆ ನುಗ್ಗಿಸಿ ಹಸುಗಳನ್ನ ಕತ್ಕೊಂಡು ಹೋಗ್ತಾನೆ. ಆದ್ರೆ ಅರ್ಧ ದಾರಿಯಲ್ಲೇ ದುರ್ಗದ ಸೈನ್ಯ ಅಡ್ಡಲಾಗಿ ಬರುತ್ತೆ. ಅದಕ್ಕೆ ಸಾರಥಿಯಾಗಿ ನಿಂತಿದ್ದೆ ಹನ್ನೆರಡು ವರ್ಷದ ರಾಜವೀರ ಮದಕರಿ ನಾಯಕರು. ಅಲ್ಲಿ ರಾಯದುರ್ಗದವ್ರಿಗೂ ಮತ್ತು ಚಿತ್ರದುರ್ಗದವ್ರಿಗೂ ಭೀಕರ ಯುದ್ಧ ನಡೆಯುತ್ತೆ. ಕೊನೆಯದಾಗಿ ರಾಯದುರ್ಗದವರು ಸೋತು ಶರಣಾಗ್ತಾರೆ. ಹಸುಗಳು ಚಿತ್ರದುರ್ಗದವರ ವಶವಾಗ್ತವೆ. ಹೀಗೆ ಬೆಳೀತಾ ಬೆಳೀತಾ ಮದಕರಿ ನಾಯಕರು ಸಕಲ ಯುದ್ಧ ಕಲೆಗಳನ್ನೆಲ್ಲ ಕಲಿತು ಯುದ್ಧ ಕಲೆಗಳಲ್ಲಿ ಪರಿಣಿತಿ ಹೊಂದ್ತಾರೆ. ಇವರನ್ನ ಮೀರಿಸೋ ಮತ್ತೊಬ್ಬ ವೀರ ಯಾರು ಇಲ್ಲದೆ ಇರೋ ರೀತಿ ಬೆಳೀತಾರೆ. ಚಿತ್ರದುರ್ಗ ಸಂಸ್ಥಾನ ತುಂಬಾ ಶ್ರೀಮಂತವಾಗಿ ಮತ್ತು ವೈಭೋಗದಿಂದ ಬೆಳೆಯುತ್ತೆ. ಇವರ ಕಾಲದಲ್ಲಿ ಕೋಟೆ ಮತ್ತಷ್ಟು ಜೀರ್ಣೋದ್ಧಾರ ಆಗುತ್ತೆ, ಕೆರೆಗಳು ನಿರ್ಮಾಣ ಆಗ್ತವೆ. ಆಹಾರ ಮತ್ತು ನೀರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ದನ ಕರು ಮತ್ತು ದನ ಕನಕಗಳಿಂದ ರಾಜ್ಯ ಸಂಪದ್ಭರಿತವಾಗುತ್ತೆ. ದುರ್ಗದ ಪ್ರಜೆಗಳು ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಮದಕರಿ ನಾಯಕರು ಪ್ರಬುದ್ಧಮಾನಕ್ಕೆ ಬಂದಾಗ ಅಕ್ಕ ಪಕ್ಕದ ಪಾಳೆಗಾರನೆಲ್ಲ ಬಗ್ಗು ಬಡಿದು ಅಡಗಿ ಕುತ್ಕೊಳ್ಳೋ ಹಾಗೆ ಮಾಡ್ತಾರೆ. ಯಾರು ಬಾಲ ಬಿಚ್ಚೋ ಹಾಗಿರ್ಲಿಲ್ಲ, ಅಷ್ಟು ಸುಭದ್ರವಾಗಿ ಆಡಳಿತ ಮಾಡ್ತಾರೆ. ಪ್ರಜೆಗಳು ಮತ್ತು ಸೈನಿಕರ ಬೆನ್ನಿಗೆ ಯಾವಾಗ್ಲೂ ನಿಲ್ತಿದ್ರು ಮತ್ತು ಅಷ್ಟೇ ಚಾಣಾಕ್ಷ ಕೂಡ, ಯಾರ ಮಾತು ಕೇಳ್ತಿರ್ಲಿಲ್ಲ. ತುಂಬಾ ಪರಾಕ್ರಮಿ ಮತ್ತು ಕಠೋರವಾದ ವ್ಯಕ್ತಿ. ಇವರ ಆಡಳಿತದಲ್ಲಿ ತಪ್ಪು ಮಾಡಿದ್ರೆ ತಲೆದಂಡ ಕಟ್ಟಿಟ್ಟ ಬುತ್ತಿಯಾಗಿತ್ತು. ಚಿತ್ರದುರ್ಗ ಸಂಸ್ಥಾನ ಧನ ಕನಕಗಳಿಂದ ತುಂಬಿ ಶ್ರೀಮಂತವಾಗಿ ಬೆಳೆಯುತ್ತೆ ಮತ್ತು ದಕ್ಷಿಣದಲ್ಲೇ ಬಲಿಷ್ಠ ಸೈನ್ಯವನ್ನೊಂದಿದ ರಾಜ್ಯವಾಗುತ್ತೆ. ಇದೇ ಕಾರಣಕ್ಕಾಗಿ ಸಾಮ್ರಾಜ್ಯ ವಿಸ್ತರಣಾಕಾಂಕ್ಷಿಗಳಾದ ಮರಾಠ ಪೇಶ್ವೆಗಳು ಮತ್ತು ಮೈಸೂರಿನ ಹೈದರ್ ಅಲಿ ಇಬ್ಬರು ಸಹ ಮದಕರಿ ನಾಯಕರ ಸಹಾಯಹಸ್ತಕ್ಕೆ ಮತ್ತು ಸ್ನೇಹಕ್ಕೆ ಮುಗಿಬೀಳ್ತಾರೆ. ಮದಕರಿ ನಾಯಕರು ಒಂದು ಕಡೆ ಮರಾಠರ ಪೇಶ್ವೆ ಮಾಧವರಾವ್ಗೆ ಯುದ್ಧದಲ್ಲಿ ಸಹಾಯ ಮಾಡಿ ಹೈದರ್ ಅಲಿ ವಶದಲ್ಲಿರ್ತಕ್ಕಂಥ ಸಾವನದುರ್ಗ, ಉತ್ತರದುರ್ಗ, ಬಾಣಾವರ ಮತ್ತು ನುಗ್ಗೇಹಳ್ಳಿನ ಗೆದ್ದುಕೊಟ್ಟು ಮರಾಠರ ಸ್ನೇಹ ಬೆಳೆಸ್ತಾರೆ. ಮತ್ತೊಂದು ಕಡೆ ಹೈದರ್ ಅಲಿ ತಿಂಗಳುಗಟ್ಟಲೆ ಯುದ್ಧ ಮಾಡಿದ್ರು ಗೆಲ್ಲಕ್ಕಾಗ್ದಿರ್ತಕ್ಕಂಥ ಪಾಳೆಗಾರರ ಆಳ್ವಿಕೆಯಲ್ಲಿದ್ದ ಬಂಕಾಪುರ, ನಿಡಗಲ್ಲು, ನಿಜಗಲ್ ದುರ್ಗನ ಮದಕರಿ ನಾಯಕರು ಈಸಿಯಾಗಿ ಗೆದ್ದು ಹೈದರ್ ಅಲಿಗೆ ಬಳುವಳಿಯಾಗಿ ನೀಡ್ತಾರೆ. ಇದೇ ರೀತಿ ಚಾಣಾಕ್ಷತನದಿಂದ ತನ್ನ ಸಾಮ್ರಾಜ್ಯದ ತಂಟೆಗೆ ಯಾರು ಬರದೇ ಇರೋ ರೀತಿ ತಂತ್ರಗಾರಿಕೆಯಿಂದ ಆಡಳಿತ ಮಾಡ್ತಾರೆ. ಆದ್ರೆ ಹೈದರ್ ಅಲಿ ಮಾತ್ರ ಬುದ್ಧಿವಂತಿಕೆಯಿಂದ ಮದಕರಿ ನಾಯಕರ ಸಹಾಯ ತಗೊಂಡು ಸುತ್ತಮುತ್ತಲಿನ ಪಾಳೆಗಾರರ ಮೇಲೆ ಯುದ್ಧ ಮಾಡಿ ತನ್ನ ಸಾಮ್ರಾಜ್ಯನ ವಿಸ್ತರಣೆ ಮಾಡ್ತಾರೆ. ಅದರಲ್ಲೂ ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ ಹೈದರ್ ಅಲಿ ಮೇಲೆ ಹೈದರಾಬಾದ್ ನಿಜಾಮರು ಮತ್ತು ಮರಾಠರು ಒಂದಾಗಿ ಯುದ್ಧ ಸಾರ್ತಾರೆ. ಆ ಯುದ್ಧದಲ್ಲಿ ತುಂಬಾ ಬಲಿಷ್ಠ ಸೈನ್ಯವನ್ನು ಹೊಂದಿದ ಮರಾಠ ಮತ್ತು ನಿಜಾಮರು ಹೈದರ್ ಅಲಿಯ ಸೈನ್ಯವನ್ನು ಬಗ್ಗು ಬಡಿದು ಸೋಲಿಸುವ ಹಂತದಲ್ಲಿದ್ದಾಗ ಮದಕರಿ ನಾಯಕರ ಸೈನ್ಯ ಸಹಾಯಕ್ಕೆ ನಿಂತು ಮರಾಠ ಮತ್ತು ಹೈದರಾಬಾದ್ ನಿಜಾಮರನ್ನು ಸೋಲಿಸಿ ಹೈದರ್ ಅಲಿಯ ತಲೆ ಕಾಪಾಡ್ತಾರೆ.
ಮದಕರಿ ನಾಯಕರ ಲೈಫ್ ಸ್ಟೋರಿ ನೋಡಿದ್ರಿ, ಯಾವ ಥರ ಇತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಥರ ಪ್ರತಿ ಮಂಗಳವಾರ ನಾನು ಇನ್ನು ಒಬ್ಬೊಬ್ಬ ವ್ಯಕ್ತಿ ಬಗ್ಗೆ ಕಂಟೆಂಟ್ ಕೊಡ್ತೀನಿ. ಈ ಮಂಗಳವಾರ ನಾನು ಯಾವ ಬಗ್ಗೆ ಕಂಟೆಂಟ್ ಕೊಡಬೇಕು ಅಂತ ಅಂದ ತಕ್ಷಣ ನನ್ನ ತಲೆಗೆ ಬಂದಿದ್ದು ನಮ್ಮ ನೆಚ್ಚಿನ ವೀರ ಮದಕರಿ ನಾಯಕರ ಬಗ್ಗೆ, ನಮ್ಮ ನಾಡಿನ ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ್ದ ಮದಕರಿ ನಾಯಕರ ಬಗ್ಗೆ. ಅದರಿಂದ ನಾನು ಫಸ್ಟ್ ಬ್ಲಾಗ್ ಮಾಡಿದಾಗಲೇ ಅಂದ್ಕೊಂಡಿದ್ದೆ ಇವ್ರ ಬಗ್ಗೆ ಒಂದು ಲೈಫ್ ಸ್ಟೋರಿ ಮಾಡಬೇಕು ಅಂತ. ಯಾಕಂದರೆ ಇವ್ರ ಬಗ್ಗೆ ಹೇಳ್ತೀನಿ ಅಂದರೆ ಅಸಾಧ್ಯ. ಯಾಕೆ ಅಂದರೆ ಇವ್ರ ಬಗ್ಗೆ ಮೂವಿ ಮಾಡ್ತೀನಿ ಅಂತ ಬಂದವರು ಮೂವಿನ ಮಾಡ್ದೇ ನಿಲ್ಲಿಸ್ಬಿಟ್ಟವ್ರೆ, ಇವ್ರ ಬ ಲೈಫ್ ಸ್ಟೋರಿ ಗೊತ್ತಾಗದೆ. ಅದರಿಂದ ನಾನು ಇವರ ಬಾಲ್ಯದ ಜೀವನನ ಅಷ್ಟೇ ನಿಮಗೆ ತೋರ್ಸೋಕೆ ಟ್ರೈ ಮಾಡಿದ್ದೀನಿ. ಮತ್ತೆ ನನ್ನ ಚಾನಲ್ನ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಿಮಗೆ ಮದಕರಿ ನಾಯಕರು ಫುಲ್ ಲೈಫ್ ಸ್ಟೋರಿನ
ಪಾರ್ಟ್ ಟು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. Thank you.